ನಮಸ್ತೆ. ಮನಸ್ಸು ಜೋಪಾನ, ಮೌನದ ನೋವಿಗೆ ಅಕ್ಷರಗಳ ಮುಲಾಮು ಬರೆದಿರೋದು Padachinha ಅವರು. ಸೊ ಬನ್ನಿ, ಪ್ರೀತಿಯಲ್ಲಿ ಸೋತರೆ ತಪ್ಪೇನೂ ಇಲ್ಲ ಅನ್ನೋ ಒಂದಿದ್ರಲ್ಲಿ ಎಷ್ಟು ಡೀಪಾಗಿ ಪ್ರೀತಿ ಬಗ್ಗೆ ಮನಸ್ಸು ನಮಗೆ ಎಷ್ಟು ಸ್ಟ್ರಾಂಗಾಗಿ ಅರ್ಥ ಮಾಡಿಸ್ತು ಅಲ್ವಾ? ಈಗ ಈ ಒಂದು ಪತ್ರನ ಓದಿದ ಮೇಲೆ ನಮಗೆ ಏನು ಅನಿಸ್ತಾ ಇದೆ ಅಂತ ನಾವು ಕನೆಕ್ಟ್ ಆಗ್ತಾ ಹೋಗೋಣ. ಇದ್ರ ಮಧ್ಯದಲ್ಲಿ ಇನ್ನೂ ಸಾಕಷ್ಟು ರಾಮ ಸೀತಾ ಬಗ್ಗೆ ಎಲ್ಲನೂ ಕೊಟ್ಟಿದ್ದಾರೆ, ನಾನು ಅದನ್ನು ಜಂಪ್ ಮಾಡಿ ಹೇಳ್ತಾ ಇದ್ದೀನಿ. ಓಕೆ, ಮನಸ್ಸಿನ ಪತ್ರ ಓದಿ ಕೇಶವಮೂರ್ತಿಯವರ ಮಾತುಗಳನ್ನು ಕೇಳಿ ಒಂದಿಷ್ಟು ಹೊಸ ಅಭ್ಯಾಸಗಳನ್ನು ಮಾಡಿಕೊಂಡೆ. ಬಹಳ ದಿನಗಳಿಂದ ಮಾತಾಡದ ಸ್ನೇಹಿತರಿಗೆ ಕರೆ ಮಾಡಿ ಮಾತಾಡಿದೆ. ಎಲ್ಲರೂ ಒಂದು ಟ್ರಿಪ್ ಹೋಗೋಣ ಅಂತ ಅಂದ್ಕೊಂಡು ಹೋದ್ವಿ. ಅರ್ಧ ಬಿಟ್ಟಿದ್ದ ಕೆಲಸಗಳನ್ನು ಪೂರ್ಣ ಮಾಡಿದೆ. ಒಂದಿಷ್ಟು ಪುಸ್ತಕಗಳನ್ನು ಓದಿದೆ, ಬರೆದೆ. ಬೈಕ್ ರಿಪೇರಿ ಮಾಡಿಸಿ ಒಂದು ರೋಡ್ ಟ್ರಿಪ್ ಹೋದೆ. ಅಪರಿಚಿತರ ಜೊತೆಗೂ ಖುಷಿಯಿಂದ ಮಾತಾಡೋಕೆ ಶುರು ಮಾಡಿದೆ. ಯಾರೋ ಕೇಳಿದ್ರು ಅಂತ ದುಡ್ಡು ಕೊಟ್ಟೆ, ಅದು ವಾಪಸ್ ಬರಲೇ ಇಲ್ಲ. ಹೋಗ್ಲಿ ಬಿಡು ಅಂತ ಸುಮ್ಮನಾದೆ. ಕಳೆದುಕೊಂಡೆ, ಆದರೆ ಏನೋ ಒಂದು ಆಗುತ್ತೆ ಅಂತ ಸುಮ್ಮನಾದೆ. ಚೆನ್ನಾಗಿ ತಿಂದೆ, ಒಮ್ಮೆ ಉಪವಾಸ ಮಾಡಿದೆ. ಬೆಳಗ್ಗೆ ವಾಕಿಂಗ್ ಹೋದೆ, ಇನ್ನೊಂದು ದಿನ ಮೌನವಾಗಿದ್ದೆ. ಎಲ್ಲವೂ ಒಂದೊಂದು ರೀತಿಯ ಅನುಭವನ ನೀಡ್ತಾ ಹೋಗ್ತು. ನನ್ನಲ್ಲಿ ನನ್ನ ಪ್ರೀತಿಯನ್ನು ಹೆಚ್ಚು ಮಾಡ್ತಾ ಬಂತು. ಒಮ್ಮೆ ಹಿಮಾಲಯ ಟ್ರೆಕ್ಕಿಂಗ್ ಹೋಗುವ ಬಗ್ಗೆ ಪ್ಲ್ಯಾನ್ ಮಾಡಲಾಯಿತು. ಬೆಸ್ಟ್ ಎಕ್ಸ್ಪೀರಿಯನ್ಸ್ ಆಫ್ ಲೈಫ್ ಎಂದು ನಾನು ಕೂಡ ಹೇಳುವ ಸಂದರ್ಭ ಬರುತ್ತದೆ ಅಂತ ಅಂದ್ಕೊಂಡಿರಲಿಲ್ಲ, ಆದರೆ ಅದು ಕೂಡ ಬಂತು. ಹೌದು, ಅದು ಬೆಸ್ಟ್. ಎಲ್ಲೋ ಹೋದರೆ ವಾಪಸ್ಸು ಬಂದು ಮರೆತು ಬಿಡ್ತಿದ್ದೆ, ಆದರೆ ಅದನ್ನು ದಾಖಲಿಸಬೇಕು ಅಂತ ನಂಗೆ ಅನಿಸ್ತಾ ಇರಲಿಲ್ಲ. ಆದರೆ ಇದನ್ನು ದಾಖಲಿಸ್ದೆ. ಅಪರಿಚಿತರನ್ನು ಕುಟುಂಬದವರನ್ನಾಗಿ ಮಾಡುವ ಶಕ್ತಿ ಪ್ರಕೃತಿಗೆ ಇದೆ. ಪ್ರಕೃತಿಗೆ ಗೊತ್ತಿಲ್ಲದಿರೋರ್ನು ಒಂದು ಮಾಡೋ ಶಕ್ತಿ ಇದೆ. ಮಹಾಭಾರತದಲ್ಲಿ ಒಂದು ಘಟ್ಟವಿದೆ. ಪಾಂಡವರೆಲ್ಲರೂ ವನವಾಸದಲ್ಲಿದ್ದಾಗ ಧರ್ಮರಾಯನಿಗೆ ತೀರ್ಥಯಾತ್ರೆಗೆ ಹೋಗುವಂತೆ ನಾರದರು ಸೂಚನೆ ನೀಡ್ತಾರೆ.
ಧರ್ಮರಾಯನಿಗೆ ಮಾರ್ಗದರ್ಶಕರಾಗಿ ಋಷಿ ಲೋಮಾಶರು ಜೊತೆಯಾಗ್ತಾರೆ. ಸುದೀರ್ಘವಾದ ತೀರ್ಥಯಾತ್ರೆಯಲ್ಲಿ ಪ್ರತಿ ಸ್ಥಳದ ಮಹಿಮೆಯನ್ನು, ವಿಶೇಷತೆಯನ್ನು ಅವರು ವಿವರಿಸ್ತಾ ಹೋಗ್ತಾರೆ. ಧರ್ಮರಾಯ ಆ ಸ್ಥಳಕ್ಕೆ ಹೆಜ್ಜೆ ಹಾಕ್ತಾ ಲೋಮಶರು ಹೇಳುವ ಕತೆಗಳನ್ನು ಆಲಿಸ್ತಾ ಸಾಗುವಾಗ ಅವನಿಗೆ ತಿಳಿಯದೆ ಬದಲಾವಣೆಗಳು ಆಗತ್ತೆ ಧರ್ಮರಾಯನ ಒಳಗೆ. ಅದಕ್ಕೆ ನಾರದರು ನೀನು ತೀರ್ಥಯಾತ್ರೆಗೆ ಹೋಗ್ಬಾ ಅಂತ ಹೇಳ್ತಾರೆ. ಒಂದು ಯಾತ್ರೆಯ ಪ್ರಭಾವ ಯಾವ ರೀತಿ ಆಗುತ್ತದೆ ಎನ್ನುವುದು ಊಹೆಗೂ ಮೀರದ್ದು. ಆ ಪ್ರಭಾವ ಹೃದಯಕ್ಕೆ ಮಾತ್ರ ಅರ್ಥವಾಗುವಂಥದ್ದು. ಇಲ್ಲಿ ಧರ್ಮರಾಯ ಒಬ್ಬ ಸಾಮಾನ್ಯ ಯಾತ್ರಿಕ ಎಂದುಕೊಂಡರೆ ಇಂದಿನ ಭಾಷೆಯಲ್ಲಿ ಲೋಮಶರನ್ನು ಟ್ರಕ್ ಅಥವಾ ಟೂರ್ ಗೈಡ್ ಎನ್ನಬಹುದು. ಕೆಲವು ಯಾತ್ರೆಗಳು ವಿಶೇಷವಾಗಿರುತ್ತೆ. ಅಲ್ಲಿ ಕೆಲವೊಮ್ಮೆ ಧರ್ಮರಾಯನು ಆಗಬೇಕಾಗತ್ತೆ, ಲೋಮಶರು ಆಗಬೇಕಾಗತ್ತೆ. ಇನ್ನು ನಮ್ಮ ಪ್ರವಾಸದ ವಿಷಯಕ್ಕೆ ಬರುವುದಾದರೆ ಸಣ್ಣ ಪ್ರಯಾಣವು ದೊಡ್ಡ ಬದಲಾವಣೆ ಕಾರಣವಾಯಿತು. ಆದರೆ ನಮ್ಮ ಪ್ರಯಾಣವೇ ದೊಡ್ಡದು. ಯಾಕಂದರೆ ನಾವು ಹೊರಟಿದ್ದು ಹಿಮಾಲಯದ ತುತ್ತ ತುದಿಯನ್ನು ಏರಲು. ಅದರಲ್ಲೂ ನಾವು ಪ್ರವಾಸಿಕರಾಗಿ ಹೋದಿದ್ದಲ್ಲ, ಚಾರಣಕ್ಕಾಗಿ ಹೋದದ್ದು, ಅಂದರೆ ಟ್ರಕ್ಕಿಂಗೋಸ್ಕರ ಹೋಗಿದ್ದು. ಉತ್ತರಾಖಂಡದಲ್ಲಿರುವ ಸಮುದ್ರದಿಂದ 1,83,000, ಓಕೆ, 1,20,083 ಅಡಿ ಎತ್ತರದ ದೇವರಿಯಾ ತಾಲ್ ಹಾಗೂ ಚಂದ್ರಶೀಲಾ ಬೆಟ್ಟ ಏರೋದು ನಮ್ಮ ಗುರಿಯಾಗಿತ್ತು. ನೋಡಿ, ಮನಸ್ಸು ನಮ್ಮ ಜೊತೆ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿ ಪ್ರೀತಿ ಬಗ್ಗೆ ಡೀಪಾಗಿ ಅರ್ಥ ಆದಾಗ ನಮಗೆ ಒಂದು ಬ್ರೇಕ್ ಬೇಕು ಅಂತ ಅನಿಸುತ್ತೆ. ಹೌದು, ನಾನು ನನಗೋಸ್ಕರ ಸಮಯ ಕೊಡಬೇಕು, ನಾನು ನನಗೋಸ್ಕರ ಬದುಕಬೇಕು, ನಾನು ನಾನು ಕಂಡಂತೆ ಬದುಕಬೇಕು, ನಾನು ಕನ್ಸು ಕಂಡಂತೆ ಬದುಕಬೇಕು. ಎಲ್ಲೋ ಒಂದು ಕಡೆ ಎಲ್ಲ ಮಿಸ್ ಮಾಡ್ಕೊಳ್ತಾ ಇದ್ದೀನಿ, ಮತ್ತೆ ನಾನು ಡಿಸಿಪ್ಲಿನಿಗೆ ಬರಬೇಕು, ಮತ್ತೆ ನಾನು ನನ್ನನ್ನು ಚೆನ್ನಾಗಿ ನೋಡ್ಕೋಬೇಕು, ನನಗೊಂದು ಬ್ರೇಕ್ ಬೇಕಿದೆ ಅಂದರೆ ಈ ಎಲ್ಲ ಜಂಜಾಟಗಳಿಂದ ಅಂತ ಅನಿಸೋದು ಸಹಜ. ಹಾಗೆ ಇಲ್ಲಿ ಇವ್ರಿಗೂ ಅನಿಸ್ತು. ಆಗ ಇದೆಲ್ಲ ಕೇಳಿಸ್ಕೊಂಡು ಅವ್ರಿಗೆ ಅನಿಸ್ತಂತೆ, ನಾನು ಒಂದು ಪ್ರಯಾಣ ಮಾಡಿ ಬರಬೇಕು ಅಂತ. ಎಲ್ಲ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಹಿಮಾಲಯಕ್ಕೆ ಹೊರಟ್ರಂತೆ. ಧರ್ಮರಾಯಂಗೆ ನಾರದರು ನೀನು ತೀರ್ಥಯಾತ್ರೆ ಹೋಗ್ಬಾ ಅಂತ ಹೇಳಿದ್ದು ಬರೀ ಯಾತ್ರೆ ನೋಡ್ಕೊಂಬರಕ್ಕಲ್ಲ, ಆ ಯಾತ್ರೆಯಲ್ಲಿ ಸಾಕಷ್ಟು ಜ್ಞಾನ ಮತ್ತು ಅನುಭವ ಆಗುತ್ತೆ ನಿನಗೆ ಅನ್ನೋ ಕಾರಣಕ್ಕೆ. ಹಾಗೆ ಇವರು ಕೂಡ ನನ್ನ ಲೈಫ್ನ ಇನ್ನೊಂದ್ಸಲ ನಾನು ರೀಕಾಲ್ ಮಾಡ್ಕೋಬೇಕು ಅಂತ ಹೋದ್ರಂತೆ. ಹೊರಡೋ ಮುನ್ನ ಇಡೀ ಪ್ರವಾಸವನ್ನು 3 ದಿನ ಅಧ್ಯಯನಗಳನ್ನಾಗಿ 3 ರೀತಿ ಅಧ್ಯಾಯಗಳಾಗಿ ಹೇಳ್ತಾ ಇದ್ದಾರೆ. ಅಂದರೆ ಇಡೀ ಪ್ರವಾಸನ 3 ಥರ ನಾನು ನಿಮ್ಗೆ ಹೇಳ್ತೀನಿ ಅಂತ ಹೇಳ್ತಿದ್ದಾರೆ. ಚಾರಣಕ್ಕೆ ಹೊರಡುವ ಮುಂಚಿನದ್ದು ಮೊದಲನೇ ಅಧ್ಯಾಯ, ಚಾರಣದಲ್ಲಿದ್ದಿದ್ದು ಎರಡನೇ ಅಧ್ಯಾಯ, ಮರಳಿದ ಬಳಿಕದ ಕತೆ ಮೂರನೇ ಅಧ್ಯಾಯ. ಮೊದಲು ಚಾರಣಕ್ಕೆ ಹೋಗಬೇಕು ಅನ್ನೋ ಯೋಚನೆ ಮಾಡುವಾಗ ಸಾಕಷ್ಟು ಯೋಚನೆಗಳು ಬಂತು. ಇದು ನನ್ನಿಂದ ಸಾಧ್ಯನಾ? ಆರೋಗ್ಯದ ಚಿಂತೆ, ಒಂದು ವೇಳೆ ಆಗದಿದ್ರೆ ಖರ್ಚು ಜಾಸ್ತಿ, ಅಷ್ಟೆಲ್ಲ ಹಣ ಎಲ್ಲಿಂದ ವಂಸೋದು, ಆಫೀಸ್ನಲ್ಲಿ ರಜಾ ಸಿಗದೇ ಇದ್ರೆ ಏನು ಕತೆ, ಮನೆಯಲ್ಲಿ ಏನು ಹೇಳೋದು, ಹೀಗೆ ಹಲವಾರು ಯೋಚನೆಗಳು ಆವರಿಸಿಕೊಳ್ತು. ಅವೆಲ್ಲದರ ನಡುವೆ ಒಂದು ಸಣ್ಣ ಹಣತೆಯ ದೀಪದಂತೆ ಒಂದು ಭರವಸೆ ಬೆಳಕಾಯಿತು. ಇದು ಸಾಧ್ಯವಾಗುತ್ತದೆ ಎಂಬ ಬೆಳಕು. ಅದನ್ನು ನಂಬಿ ಮುಂದಿನ ಹೆಜ್ಜೆ ಇಡಬೇಕು ಅಂತೇಳಿ ಇಟ್ಟು ಇಲ್ಲಿ ಅವರು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ. ಅವರು ಹೇಗೆ ಒಂದೊಂದೇ ಒಂದೊಂದೇ ಹಿಮಾಲಯದ ತುತ್ತ ತುದಿಗೆ ತಲುಪಬೇಕಾದ್ರೆ ಒಂದೊಂದು ಹಾದಿಯಲ್ಲಿ ಏನೇನು ಕಲ್ತ್ಕೊಂಡ್ರು, ಧರ್ಮರಾಯನ್ಗೆ ಹೇಗೆ ಅನುಭವಗಳಾಯಿತು, ಹಾಗೆ ನನಗೆ ಹೇಗೆ ಅನುಭವಗಳಾಯಿತು. ಆ್ಯಂಡ್ ನನ್ನ ಬಿಗ್ಗೆಸ್ಟ್ ಡ್ರೀಮ್, ನಾನು ಕೂಡ ಹಿಮಾಲಯದ ತುತ್ತ ತುದಿಗೆ ಹೋಗಬೇಕು ಅನ್ನೋ ಕನಸಿದೆ, ಬರೆದಿಟ್ಕೊಂಡಿದ್ದೀನಿ. ಆ್ಯಂಡ್ ಕೈಲಾಸ ಪರ್ವತ ನಾನು ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನೆಕ್ಸ್ಟ್ 2026ರಲ್ಲಿ ಬರೆದಿಟ್ಟಾಗಿದೆ ಚಾರ್ಧಾಮ್ ಯಾತ್ರಾ ಮಾಡಬೇಕು ಅಂತ. ಸೊ ಈ ವರ್ಷದಲ್ಲಿ ನಾನು ಬರೆದಿಟ್ಟಂಥ ಯಾತ್ರೆಗಳು ಆಗಿದೆ. ಮುಂಚೆ ಎಲ್ಲ ಟ್ರಿಪ್ ಹೋಗೋಣ ಅಂತ ಇದ್ದೆ, ಈಗ ಯಾತ್ರೆ ಹೋಗೋಣ ಅಂತ ಇದ್ದೀನಿ. ಸೊ ನಾನು ನನ್ನ ಕ್ಲಾಸಲ್ಲೂ ಕೂಡ ಶೇರ್ ಮಾಡಿದೆ, ರೀಸೆಂಟಾಗಿ ಯಾತ್ರೆ ಹೋಗಿದ್ದು. 21 ಕಿಲೋಮೀಟರ್, ಹತ್ತತ್ರ 30 ಕಿಲೋಮೀಟರ್ ಪಾದಯಾತ್ರೆ ಮಾಡಿದ್ದು. 30 ಕಿಲೋಮೀಟರ್ಸ್ ಪಾದಯಾತ್ರೆ ಯಾತ್ರೆ. ಅದು ಕೂಡ ಸೇಮ್ ವೃಂದಾವನದಲ್ಲಿ ಗೋವರ್ಧನ ಗಿರಿಯನ್ನು ಶ್ರೀಕೃಷ್ಣ ಪರಮಾತ್ಮ ಒಂದು ಬೆರಳಲ್ಲಿ ಎತ್ತಿದ್ರು ಅಂತ ಕೇಳಿದ್ವಿ ಎಲ್ಲ ನಾವು ಕಥೆಯ ಪ್ರವಾಹ ಬಂದಾಗ. ಆ ಗೋವರ್ಧನ ಬೆಟ್ಟದ ತುದಿಯಲ್ಲಿ ನಾವು ಆ ಬೆಟ್ಟದ ಪಕ್ಕದಲ್ಲಿ ನಾವು ನಡ್ಕೊಂಡು ರೌಂಡ್ ಹೊಡ್ಕೊಂಡು ಆ ಬೆಟ್ಟನ ಸುತ್ತಬೇಕು. ರಾಧಾಕುಂಡ, ಕೃಷ್ಣಕುಂಡ ಈ ಥರ ಸಾಕಷ್ಟು ಸಿಗ್ತಾ ಹೋಗುತ್ತೆ. ಅಲ್ಲಿ ಯಾರು ನಮ್ಮ ಬಲರಾಮ ಅವ್ರದ್ದು ಪ್ಲೇಸು, ಮತ್ತು ಕೃಷ್ಣ ಓಡಾಡಿರೋದು, ಕೃಷ್ಣ ಎಲ್ಲಿ ಹಸುಗಳನ್ನ ಮೇಯಿಸ್ತಾ ಇದ್ರು, ಎಲ್ಲಿ ರಾಧಾಕೃಷ್ಣ ಭೇಟಿ ಆಗ್ತಾಯಿದ್ರು, ನಿಧಿವನ ಆಗಿರ್ಬೋದು, ಎಲ್ಲದರ ಅನುಭವ. ನಿಜಕ್ಕೂ ನಾನು ತುಂಬ ಸೈಲೆನ್ಸ್ ಆಗಿ ಜಪ ಮಾಡ್ತಾ ಯಾತ್ರೆ ಮಾಡಿದೆ. ಯಾವಾಗ ಯಾವಾಗೆಲ್ಲ ನನ್ನ ಜೊತೇಲಿರೋರು ನನ್ನ ಹತ್ರ ಏನಾದ್ರು ಮಾತಾಡಿಸ್ತಾ ಇದ್ದರೆ ಅದಕ್ಕೆ ಸಂಬಂಧಪಟ್ಟಂಗೆ ಮಾತಾಡ್ಕೊಂಡು ಹೋಗ್ತಾ ಇದ್ವಿ. ಆದರೆ ಎಲ್ಲೂ ಈ ವೇಸ್ಟ್ ಆಗಿರುವಂಥದ್ದನ್ನು ಮಾತಾಡಿಲ್ಲ. ಆಲ್ಮೋಸ್ಟ್ ಎಲ್ಲ ಜೀವನಕ್ಕೆ ಆಧ್ಯಾತ್ಮಕ್ಕೆ ಸಂಬಂಧಪಟ್ಟಂತೆಯೇ ಮಾತಾಡ್ಕೊಂಡು ಹೋಗ್ತಾ ಇದ್ವಿ. ಒಂದೊಂದು ಯಾತ್ರೆಯಲ್ಲೂ ಏನೇನು ಕಲಿತಾ ಇದ್ದೀವಿ, ಈ ಜಾಗದಿಂದ ನಾವೇನು ಕಲಿತಾ ಇದ್ದೀವಿ, ಈ ಜಾಗದ ಮಹತ್ವ ಏನು ಅಂತ. ಹಾಗೆ ಅವರು ಕೂಡ. ಆ್ಯಂಡ್ ನಿಜವಾಗ್ಲೂ ಅಲ್ಲಿಂದ ಬಂದ ಮೇಲೆ ನನ್ನಲ್ಲಿ ತುಂಬ ಟ್ರಾನ್ಸ್ಫಾರ್ಮೇಷನ್ ಆಯಿತು, ಬೇರೆ ಥರದ ಒಂದು ಅನುಭವ ಆಯಿತು. ಯಾವತ್ತಾದರೂ ಮುಂದೆ ಶೇರ್ ಮಾಡ್ತೀನಿ ಅದನ್ನು, ಏನು ಎಕ್ಸಾಕ್ಟ್ಲಿ ಅಂತ. ಬಟ್ ತುಂಬ ರಿಯಲೈಸೇಷನ್ ಆಯಿತು. ಆ ಒಂದು 5 ದಿನ ಕೆಲವು ಸೈಲೆನ್ಸು, ಕೆಲವು ನಡೆದಾಡ್ತಿರೋದು. ಆ್ಯಂಡ್ 30 ಕಿಲೋಮೀಟರ್ ನಡೆದ್ರೂ ಸಹ ಸತ್ಯವಾಗ್ಲೂ ಹೇಳ್ತೀನಿ, ಕಾಲು ನೋವು ಬಂದೇ ಇಲ್ಲ, ಕಾಲು ನೋವೇ ಬಂದಿಲ್ಲ. 30 ಕಿಲೋಮೀಟರ್ಸ್ ನಡೆದಿದ್ದೀವಿ, ಬಟ್ ಕಾಲು ನೋವು ಬಂದಿಲ್ಲ, ಟಯರ್ಡ್ ಆಗಿಲ್ಲ. ಅಲ್ಲಿಂದ ಮುಗಿಸ್ಕೊಂಡು ಮತ್ತೆ ನಾವು ಬರ್ಸಾನಕ್ಕೆ ಹೋಗಿ ಕೂಡ ಓಡಾಡಿದ್ದೀವಿ, ಕಾಲು ನೋವೇ ಇಲ್ಲ. ನಾವು ಅಂದ್ಕೊಂಡ್ವಿ, ಓ ಇದಾದ ಮೇಲೆ ಕಾಲು ನೋವು ಬರುತ್ತೆ. ನಾವು ಆ್ಯಕ್ಚುಲಿ ಯಾತ್ರೆ ಕೊನೇಲಿ, ಅಂದರೆ ಪಾದಯಾತ್ರೆ ಕೊನೇಲಿ ಇಟ್ಕೊಂಡ್ವಿ, ಯಾಕಂದರೆ ಫಸ್ಟ್ ಮಾಡಿದ್ರೆ ನಾಳೆಯಿಂದ ಓಡಾಡೋಕ್ಕಾಗಲ್ಲ ಅಂತ. ಬಟ್ ಯಾ ಡಿಫ್ರೆನ್ಸೇ ಇಲ್ಲ. ಎಲ್ರಿಗೂ ಅನಿಸ್ತು ಹೌದು ನೋವಿಲ್ಲ ನೋವಿಲ್ಲ ಅಂತ. ಅದ್ರ ಪವಾಡ ಏನು ಅನ್ನೋದನ್ನು ಎಕ್ಸ್ಪೀರಿಯನ್ಸ್ ಮಾಡಿದ್ವಿ. ನಿಜವಾಗ್ಲೂ ಆ ಜಾಗದ ಮಹಿಮೆ ಅಂತ ಅನಿಸಿದ್ದು ವೃಂದಾವನ ಮತ್ತು ಮಥುರಾ. ಅವರು ಹಾಗೇ ಒಂದೊಂದು ಹೇಳ್ತಾ ಇದ್ದಾರೆ ಹೇಗೆಲ್ಲ ನಾನು ಸ್ಟಾರ್ಟ್ ಮಾಡಿದೆ. ಸೊ ಒಂದು ಫಿಟ್ನೆಸ್ಗೆ ಹಲವಾರು ಟಾಸ್ಕ್ ಇತ್ತು. 38 ನಿಮಿಷದಲ್ಲಿ 5 ಕಿಲೋಮೀಟ್ರ್ ಓಡಬೇಕಿತ್ತು. 6 ತಿಂಗಳ ಹಿಂದೆ ಅಷ್ಟೇ ಕೈಕಾಲು ಸರ್ಜರಿ ಆಗಿತ್ತು, ಆ ಭಯ ಇತ್ತು ನನಗೆ. ಧೈರ್ಯ ಮಾಡಿ ಬೆವರು ಹರಿಸಿ ಬೆಳಗಿನ ಜಾವ 5 ಗಂಟೆಗೆ ಟಾಸ್ಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ನಾನು ಯಾಕೆ ಕೈಲಾಸಕ್ಕೆ ಹೋಗಬೇಕು, ಕೈಲಾಸ ಪರ್ವತಕ್ಕೆ ಹೋಗಬೇಕು ಅನ್ಕೊತಿದ್ದೀನಿ ಅಂದರೆ, ಅಲ್ಲಿ 1 ಅವರ್ಗೆ 10 ಕಿಲೋಮೀಟ್ರ್ ಓಡಬೇಕು ಅನ್ನೋ ರೂಲ್ಸ್ ಇದೆ. ಓಕೆ, ಆ್ಯಂಡ್ 15 kg ಏನಾದರೂ ಒಂದು ಇಟ್ಕೊಂಡು ನಾವು ಓಡಬೇಕು. ನಡೆಯೋದಾದರೆ 1 ಅವರ್ಗೆ ನಾವು 5 ಕಿಲೋಮೀಟರ್ಸ್ ವಾಕ್ ಮಾಡಬೇಕು. ಓಡೋದಾದರೆ ಓಡಿಕೊಂಡು 1 ಅವರ್ಗೆ 10 ಕಿಲೋಮೀಟರ್ಸ್ ವಾಕ್ ಮಾಡಬೇಕು. 15 kg bag ಇರಬೇಕು. ಬ್ರೀತಿಂಗ್ ಈ ಥರ ಇರಬೇಕು. ಇವೆಲ್ಲವೂ ಒಂದು ಟಾಸ್ಕ್ ಇದೆ. ಅದನ್ನು ನಾನು ಕಳಿಸ್ಕೊಂಡಿದ್ದೆ. ಅವ್ರನ್ನ ಕೇಳಿದಾಗ ಯಾವಾಗಿರುತ್ತೆ ಹೇಳ್ತೀವಿ, ಅದಕ್ಕೆ ಟೆಸ್ಟ್ ಇರುತ್ತೆ. ನೋಡಿ, ಈ ಯಾತ್ರೆಗೆ ಪ್ರಿಪೇರ್ ಆಗ್ತಿರೋದನ್ನು ಇವ್ರು ಹೇಗೆ ಹೇಳ್ತಾ ಇದ್ದಾರೆ ಅಂದರೆ, ಈಗ ನಾನು ಅದ್ರ ಬಗ್ಗೆ ಗೊತ್ತಿರೋದ್ರಿಂದ ಹೇಳ್ತಿದ್ದೀನಿ. ಇದನ್ನು ಅಲ್ಲಿಗೆ ಹೋಗಬೇಕು ಅಂತ ಇವ್ರು ನಿರ್ಧಾರ ಮಾಡಿದ್ದಕ್ಕೆ ಇವರ ಫಿಟ್ನೆಸ್ ಮೇಲೆ ಗಮನ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಭಯದಿಂದ ಧೈರ್ಯ ತಗೊಂಡ್ರು, ಬೆವರು ಸುರಿಸಿ ಬೆಳಗ್ಗೆ 5 ಗಂಟೆಗೆ ಎದ್ದೊಳಕ್ಕೆ ಸ್ಟಾರ್ಟ್ ಮಾಡಿದ್ರು. ಅದಕ್ಕೋಸ್ಕರ ಬೇಕಾಗಿರುವಂಥದ್ದನ್ನು ಯಾವ್ಯಾವುದಕ್ಕೂ ಹಣ ಖರ್ಚು ಮಾಡ್ತಿರೋದನ್ನೆಲ್ಲ ಉಳಿಸ್ಕೊಂಡು ಅವರು ಅವ್ರಿಗೇನು ಬೇಕು ಅದ್ರ ಮೇಲೆ ದುಡ್ಡನ್ನು ಕೂಡಿಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಈ ಒಂದು ಯಾತ್ರೆ ಅವ್ರಿಗೆ ದುಡ್ಡಿನ ಬಗ್ಗೆ ಅರ್ಥ ಮಾಡಿಸ್ತು. ಓಕೆ, ಯಾವುದು ವೇಸ್ಟು, ಯಾವುದು ಕೆಟ್ಟದ್ದು, ಯಾವುದು ಒಳ್ಳೆಯದು ಅಂತ ಅರ್ಥ ಮಾಡಿಸ್ತು. ಆರೋಗ್ಯದ ಬಗ್ಗೆ ಅರ್ಥ ಮಾಡಿಸ್ತು. ಆ್ಯಂಡ್ ಅವರ ಜೀವನದ ಉದ್ದೇಶಗಳ ಬಗ್ಗೆ ಅರ್ಥ ಮಾಡಿಸ್ತು. ಯಾವುದ್ರ ಮೇಲೆ ನನ್ನ ಹೆಚ್ಚಿನ ಫೋಕಸ್ ಇರಬೇಕು ಅಂತ ಅರ್ಥ ಮಾಡಿಸ್ತು. ಹೇಗೆ ನನ್ನಲ್ಲಿ ಇದು ಬದಲಾವಣೆಗಳನ್ನು ತಂತು ಅಂತ ಅವ್ರು ಎಕ್ಸ್ಪ್ಲೇನ್ ಮಾಡೋಕ್ಕೆ ಟ್ರೈ ಮಾಡಿದ್ದಾರೆ. ನಾನು ಅದನ್ನು ನೋಡ್ತಾ ಇದ್ದೀನಿ. ಓಕೆ, ಅದಕ್ಕೆ ಹೇಳ್ತಾ ಇದ್ದೀನಿ. ಸೊ ಅಲ್ಲಿಂದ ಸ್ಟಾರ್ಟ್ ಆಗಿ ಎಲ್ಲವೂ ಕೂಡ ಒಂದೊಂದೇ ಒಂದೊಂದೇ ರೆಡಿ ಆಗ್ತಾ ಬಂತು. ಸೊ ಕೊನೆಗೆ ಅವರು ಹೊರಟರು. ಮಾರ್ಚ್ 29ನೇ ತಾರೀಕು ಮಧ್ಯಾಹ್ನ ಕೆಂಪೇಗೌಡ ಏರ್ಪೋರ್ಟಿಂದ ಹೊರಟರು. 5 ಜನ ಗೆಳೆಯರ ಜೊತೆ ಹೊರಟರು. ಗೊತ್ತಲ್ಲ, ಲಾಸ್ಟ್ ಕೂಗ್ದಾಗಲೇ ನಾವು ಓಡೋದು, ಹಾಗೆ ಲಾಸ್ಟ್ ಕೂಗ್ದಾಗಲೇ ನಾವು ಓಡಿದ್ವಿ. ಸೊ ಅದಾದ ಮೇಲೆ ಅಲ್ಲಿಗೆ ಹೋಗಿ ರಿಷಿಕೇಶ್ ತಲುಪೋಷ್ಟರಲ್ಲಿ ಶನಿವಾರ ಬೆಳಗ್ಗೆ 4 ಗಂಟೆ ಆಗಿತ್ತು. ಅದೊಂದು ವಿಷಯ. ರಿಷಿಕೇಶಕ್ಕೆ ಹೋಗುವಾಗ ದಾರಿಯಲ್ಲಿ ಒಂದು ಡಾಬಾದಲ್ಲಿ ಬಸ್ ನಿಲ್ಲಿಸಿದಾಗ ಹೊರಗೆ ನಾನು ಮತ್ತು ಗೆಳೆಯರು ಮಾತಾಡ್ತಾ ಇದ್ವಿ. ಆಗ ಅಲ್ಲೊಬ್ಬ ಹಿರಿಯರು ಬಂದು ನಮ್ಮ ಜೊತೆ ಮಾತಾಡಲು ಶುರು ಮಾಡಿದ್ರು. ಅವರು ಯಾರೆಂದು ನಮಗೆ ಗೊತ್ತಿಲ್ಲ, ನಮ್ಮ ಬಗ್ಗೆ ಅವರಿಗೂ ಗೊತ್ತಿಲ್ಲ. ಸಹಜ ಮಾತುಕತೆ ನಡೆಸ್ತಾ ಇದ್ವಿ. ಅವರೊಂದು ಮಾತು ಹೇಳಿದ್ರು, ಉತ್ತರಾಖಂಡಕ್ಕೆ ಎಲ್ಲರೂ ಬರಲು ಆಗುವುದಿಲ್ಲ, ಉತ್ತರಾಖಂಡ ಯಾರನ್ನು ಕರೆಸ್ಕೊಳ್ಳೋದಿಲ್ಲ, ಯಾರನ್ನು ಕರೆಸ್ಕೊಳ್ಳುತ್ತೋ ಅವರು ಮಾತ್ರ ಬರ್ತಾರೆ. ಹಾಗೆ ಬಂದಿದ್ದಾರೆ ಎಂದರೆ ಅವರಿಗೂ ಊರಿಗೂ ಏನೋ ಹಳೆಯ ಸಂಬಂಧ ಇದೆ ಅಂತ ಅರ್ಥ. ವಿಚಿತ್ರ ಅನ್ಸಿದ್ರು ಅವ್ರ ಮಾತು ಮನಸ್ಸಲ್ಲಿ ಉಳೀತು. ಅದನ್ನೇ ಹೇಳಿದ್ದು, ಪ್ರಕೃತಿ ದೂರದಲ್ಲಿರೋರ್ನು ಹತ್ರದಲ್ಲಿ ಮಾಡುತ್ತೆ ಅನ್ನೋದಕ್ಕೆ ಎಕ್ಸಾಂಪಲ್. ನಿಜವಾಗ್ಲೂ ನಾವು ಹೋದಂಥ ಈ ಯಾತ್ರೆಯಲ್ಲೂ ಕೂಡ ನಮಗೆ ಯಾರೋ ಪರಿಚಯ ಆದರೂ ಎಷ್ಟು ಚೆನ್ನಾಗಿ ನಮಗೆ ನೋಡಿಕೊಂಡ್ರು, ಅವ್ರು ಎಷ್ಟು ಚೆನ್ನಾಗಿ ನಮಗೆ ಗೈಡ್ ಮಾಡಿದ್ರು ಅಂದರೆ, ಲೈಕ್ ಯಾರು ಏನು ಅಂತ ಗೊತ್ತಿಲ್ಲ, ಬಟ್ ನಮ್ಮವರೇ ಆಗ್ಬಿಡ್ತಾರೆ. ಯಾಕಂದರೆ ಪ್ರಕೃತಿಗೆ ಆ ಶಕ್ತಿ ಇದೆ ಅಂತ. ಓಕೆ, ಇದು ಇದ್ರಲ್ಲಿ ನಾವೇನು ಕಲಿಬೇಕು ಅಂದರೆ, ಮನಸ್ಸು ಹೇಳ್ತು ನಿನ್ನನ್ನು ನೀನು ಪ್ರೀತಿಸೋದು ಹೇಗೆ, ಫಸ್ಟು ನಿನ್ನನ್ನು ನೀನು ಡೆವಲಪ್ ಮಾಡ್ಕೊಳ್ಳೋದು ಹೇಗೆ, ನಿನ್ನ ಮೇಲೆ ನೀನು ಹೆಂಗೆ ಫೋಕಸ್ ಮಾಡಬೇಕು, ನೀನು ಯಾವ್ಯಾವುದನ್ನು ಮಾಡ್ತಾ ಇಲ್ಲ ಅದನ್ನು ಯಾಕೆ ಮಾಡಬೇಕು, ನಿನ್ನ ಬಗ್ಗೆ ನಿನಗೆ ಕಾಳಜಿ ಇಲ್ಲದೆ ಇದ್ದರೆ ನೀನು ಇನ್ನೊಬ್ರಿಗೆ ಹೇಗೆ ಕೊಡೋಕ್ಕೆ ಸಾಧ್ಯ, ಖಾಲಿ ಆಗ್ತಾ ಹೋಗುತ್ತೆ, ಇದೆಲ್ಲವೂ ಅರ್ಥ ಮಾಡಿಸ್ತು. ಆಗ ಇಲ್ಲೇನು ಅರ್ಥ ಆಯಿತು ಇವರಿಗೆ, ಹಾಂ ಕರೆಕ್ಟು, ಮನ್ಸು ಹೇಳ್ತಿರೋದು ನಿಜ, ಹಾಗಾಗಿ ನಾನು ಸ್ವಲ್ಪ ರಿಪೇರಿ ಆಗಬೇಕಾಗಿದೆ ಅಂತ ಬೈಕ್ ರಿಪೇರಿ ಜೊತೆಗೆ ಅವ್ರ ರಿಪೇರಿನೂ ಸ್ಟಾರ್ಟ್ ಮಾಡಿದ್ರು. ಅದಕ್ಕೆ ಇವರು ಈ ಒಂದು ಪ್ರವಾಸನ ಫ್ರೆಂಡ್ಸ್ ಜೊತೆ ಪ್ಲ್ಯಾನ್ ಮಾಡಿದ್ರು. ಆದರೆ ಇದು ಟ್ರಿಪ್ ಅಲ್ಲ, ಯಾಕಂದರೆ ನಾನು ರಿಯಲೈಸೇಷನ್ ಮಾಡ್ಕೊಬೇಕಾಗಿದೆ, ಸೊ ಟ್ರಿಪ್ಪಿಗೆ ಹೋಗಬೇಕಾಗಿಲ್ಲ. ಧರ್ಮರಾಯ ಧರ್ಮರಾಯ ಯಾತ್ರೆಗೆ ಹೋದರು, ಅದೇ ಥರ ನಾನು ಯಾತ್ರೆಗೆ ಹೋಗಬೇಕು, ಆಗ ಧರ್ಮರಾಯಂಗಾದ ಅನುಭವಗಳು, ಜ್ಞಾನದ ಒಂದು ಬೆಳಕು ಅವ್ರಿಗೇನು ಸಿಕ್ತು ಅದೇ ನನಗೂ ಸಿಗುತ್ತೆ ಅಂತ ಹೇಳಿ ಇವರು ಯಾತ್ರೆಗೆ ಪ್ರಿಪೇರ್ ಆದರು. ಅದನ್ನು ಮೂರು ರೀತಿ ಹೇಳಿದ್ರು. ಪ್ರಿಪೇರ್ ಆಗೋಕ್ಕೆ ಮುಂಚೆ ಒಂದು ಅಧ್ಯಾಯ, ಅಲ್ಲಿಗೆ ಹೋದ್ಮೇಲೆ ಒಂದು ಅಧ್ಯಾಯ, ಬಂದ ಮೇಲೆ ಒಂದು ಅಧ್ಯಾಯ ಅಂತ. ಮೊದಲನೇ ಅಧ್ಯಾಯದಲ್ಲಿ ಇವಾಗ ನಾವೇನು ನೋಡಿದ್ವಿ, ಆ ಪ್ರಿಪ್ರೇಷನಲ್ಲಿ ಏನೇನಾಯಿತು, ಅವ್ರ ಫಿಟ್ನೆಸ್ ಕಡೆ ಗಮನ ಕೊಟ್ಟರು, ಅವರ ಹಣನ ಏನಕ್ಕೆ ಉಳಿತಾಯ ಮಾಡಬೇಕು ಅಂತ ತಿಳ್ಕೊಂಡ್ರು, ಬೆಳಗ್ಗೆ ಎದ್ದೊಳೋದನ್ನ ಅಭ್ಯಾಸ ಮಾಡಿಕೊಂಡ್ರು, ಆರೋಗ್ಯದ ಬಗ್ಗೆ ಗಮನ ಕೊಟ್ಟರು, ಆ್ಯಂಡ್ ಒಂದು ರೀತಿಯಾದಂತಹ ಪ್ರಿಪ್ರೇಷನಲ್ಲೇ ಆಲ್ಮೋಸ್ಟ್ ಅವರು ಡಿಸಿಪ್ಲಿನ್ಗೆ ಬಂದುಬಿಟ್ರು. ಈಗ ಅವರು ಡಿಸಿಪ್ಲಿನಿಗೆ ಬಂದು ಅವ್ರು ಪ್ರಿಪೇರ್ ಆಗ್ತಿದ್ದಾರೆ ಅಂದರೆ, ಯಾವುದೋ ಒಂದು ಉದ್ದೇಶಕ್ಕೆ ಅವ್ರು ಪ್ರಿಪೇರ್ ಆಗ್ತಿದ್ದಾರೆ ಅಂದರೂ ಕೂಡ ಅವ್ರನ್ನ ಅವರು ಡಿಸಿಪ್ಲಿನಿಗೆ ಕರ್ಕೊಂಡು ಬಂದು ಅವ್ರನ್ನ ಅವರು ಪ್ರೀತಿಸೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಇಲ್ಲಿಂದ ಪ್ರೀತಿ ಹೇಗೆ ಅವರೊಳಗಡೆ ಕನೆಕ್ಟ್ ಆಗ್ತಾ ಹೋಗುತ್ತೆ ಅನ್ನೋದನ್ನು ನೋಡೋಣ. ನಾಳಿನ ಎಪಿಸೋಡಲ್ಲಿ ಅದೇ ಒಂದು ಚಾರಣ, ಅಂದರೆ ಅದೇ ಒಂದು ಯಾತ್ರೆಯಲ್ಲಿ ಇನ್ನು ಏನನ್ನು ಅವ್ರು ಕಲಿಯೋಕ್ಕೆ ಸ್ಟಾರ್ಟ್ ಮಾಡಿದ್ರು, ಇದು ಮೊದಲ ಅಧ್ಯಾಯ. ಈಗ ಅಲ್ಲಿರೋದನ್ನು ನಾಳೆ ತಿಳ್ಕೊಳ್ಳೋಣ. ನೀವು ಕೂಡ ಯಾತ್ರೆಗೆ ಹೋಗೋಕ್ಕೆ ಡ್ರೀಮ್ ಸೆಟ್ ಮಾಡಿ 2026ರಿಂದ. ಆ್ಯಂಡ್ ಇನ್ನೊಂದು ವಿಚಾರ, ನಮ್ಮ EMO GYM ಭಾವನೆಗಳಿಗೊಂದು ಶಾಲೆಯಲ್ಲಿ ನೆಕ್ಸ್ಟ್ ವರ್ಷ ವರ್ಷ ಒಂದೊಂದು ಯಾತ್ರೆಗಳನ್ನು ನಾವು ಪ್ಲ್ಯಾನ್ ಮಾಡ್ತೀವಿ, ಜ್ಞಾನದ ಯಾತ್ರೆ. ಓಕೆ, ಸೊ ನಿಮಗೆ ಗೊತ್ತಿದೆ ಆಬ್ವಿಯಸ್ಲಿ, ನಮ್ಮ ಬಗ್ಗೆ ಗೊತ್ತಿರೋರು, ನಮ್ಮನ್ನು ಎಕ್ಸ್ಪೀರಿಯನ್ಸ್ ಮಾಡಿರೋರಿಗೆ ಗೊತ್ತಿರುತ್ತೆ, ನಮ್ಮ ಯಾತ್ರೆ ಯಾವತ್ತೂ ಕೂಡ ಜ್ಞಾನದ ಯಾತ್ರೆ ಆಗಿರುತ್ತೆ. ನಾನು ಎಲ್ಲೆಲ್ಲಿ ಯಾತ್ರೆಗಳಿಗೆ ಹೋಗಿ ಬಂದಿದ್ದೀನಿ, ಯಾಕೆ ನಾನು ಎಲ್ಲ ಕಡೆ ಹೋಗಿ ಬರ್ತಾ ಇದ್ದೀನಿ ಅಂದರೆ ನೆಕ್ಸ್ಟು ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗೋದಕ್ಕೇ. ಹಾಗಾಗಿ ಈಗಲಿಂದಾನೇ ಏನೇನಕ್ಕೋ ಹಣ ಖರ್ಚು ಮಾಡೋದನ್ನೆಲ್ಲ ಉಳಿತಾಯ ಮಾಡಿ, ಲೈಫಲ್ಲಿ ಈ ಥರ ಯಾತ್ರೆಗಳು ತುಂಬ ಬೇಕಾಗುತ್ತೆ. ಅದಕ್ಕೆ ದೇಶ ಸುತ್ತು ಕೋಶ ಓದು ಅಂತ ಹೇಳೋದು. ಓವರಾಲ್ ಏನು ಅರ್ಥ ಆಯಿತು ಅಂತ ಕಮೆಂಟ್ ಮಾಡಿ. ನಾಳಿನ ಎಪಿಸೋಡಲ್ಲಿ ಮತ್ತೆ ಸಿಗೋಣ. Thank you.